ಹಲೋ, ನಮಸ್ತೆ ಎಲ್ಲರೂ, ಹೆಂಗದೀರಿ? ಆರಾಮದೀರಿ? ನೋಡ್ರಿ, ಇವತ್ತು ನಾವು ವಿಡಿಯೋದಾಗ ಏನು ತೋರಿಸ್ತೀವಿ, ಇವತ್ತು ನಾವು ಪಾಲಕ್ ಪಲ್ಯ ಯಾವ ಥರ ಮನೆ ಮುಂದೆ ಸ್ವಲ್ಪ ಜಾಗನಾಗ ಯಾವ ಥರ ಬೆಳಿಬೇಕು ಅನ್ನೋದು ನಾವು ತೋರಿಸ್ತೇವೆ ನೋಡ್ರಿ. ಸ್ವಲ್ಪ ಜಾಗ ಇರಲ್ರಿ, ಅಲ್ಲಿ ಏನಾರೇ ಒಂದು ನಾವು ನಮ್ಮ ತಲೆ ಓಡಿಸಿ ಅಲ್ಲಿ ಪಲ್ಯ ಮಾಡೋದು, ಅದು ಕಾಂತ ಇರ್ಲಾರ ಪಲ್ಯ ಮಾಡೋದು, ಅದು ಯಾವ ಥರ ಬೆಳೆಸ್ಬೇಕು ಅನ್ನೋದು ನಿಮ್ಗೆ ತೋರಿಸ್ಲಿಕತ್ತೀನಿ ನೋಡ್ರಿ. ನೋಡ್ರಿ, ಸ್ವಲ್ಪ ನಮ್ಮ ಮನೆ ಮುಂದೆ ಸ್ವಲ್ಪ ಜಾಗ ಅದ ಅನ್ನೋದರಿಂದ ಫುಲ್ಲು ಪಲ್ಯ ನಮ್ಮ ಓಣಿ ಒಳಗೂ ತೊಗೊಂಡು ಹೋಗ್ತಾರೆ, ಆ ಥರ ಪಲ್ಯ ಬೆಳೀತದೆ. ಯಾರ್ದೋ ಬಳಿ ಕೂತು ಇನ್ನೊಬ್ರ ಬಗ್ಗೆ ಮಾತಾಡೋದಕ್ಕಿಂತ ಏನಾರೇ ಒಂದು ಹೊಸತನವನ್ನು ನಾವೇ ಕಂಡು ಹಿಡ್ಕೊತ ಹೋದೆವು ಅಂದ್ರೆ ಭಾಳ ಅಂದ್ರೆ ಭಾಳ ಉತ್ತಮ ಅನ್ನಿಸ್ತದ ನನ್ನ ಅನಿಸಿಕೆ. ಇನ್ನೊಬ್ರ ಬಗ್ಗೆ ನಾವು ನಮ್ಮದು ನಾವೇ ಮಾತಾಡೋಂಗಿಲ್ಲ, ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕಾಗ್ತದ. ಹಾಗಾಗಿ ಇನ್ನೊಬ್ರ ಬಗ್ಗೆ ಮಾತಾಡೋದಕ್ಕಿಂತ ನಾವು ಏನೋ ಒಂದು ವೆರೈಟಿ ವೆರೈಟಿ ನಮ್ಮ ತಲೆಯಲ್ಲಿರುವ ಕಲೆಗಳನ್ನು ಹೊರ ಹಾಕುತ್ತಾ ಈ ಥರ ಪಲ್ಯ ಬೆಳೆಯೋದು, ನೀರು ಹಾಕೋದು, ಅದಕ್ಕೆ ನೋಡಿ ನಮ್ಗೆ ಏನಾಗ್ತದೆ, ದಿನ ಕಳೆದು ಹೋಗ್ತದೆ. ನಮ್ಗೆ ಏನೇ ಕಷ್ಟ ಇರಲಿ, ಈ ಥರ ನಾವು ಹಸಿರು ವಾತಾವರಣ, ಹಸಿರು ನಮ್ಮ ಮನೆ ಬಳಿ ನೋಡಿದೆವು ಅಂದರೆ ಇನ್ನೂ ಏನೋ ಮಾಡಬೇಕು, ಹೊಸದು ಏನೋ ಒಂದು ಭೂಮಿ ಒಳಗೆ ಹಾಕಿದೆವು ಅಂದ್ರೆ ಅದೇ ಥರ ಚಂದ ಬೆಳೀತದೆ ಅನ್ನೋದು ನಮ್ಮ ತಲೆ ಒಳಗಿರಬೇಕು. ಯಾರ್ದು ಬಗ್ಗೆಯೋ ಯಾರ್ದು ಬಗ್ಗೆಯೋ ಮಾತಾಡಿ ನಮ್ಮ ಟೆನ್ಷನ್ ಮಾಡಿಕೊಂಡು ಇನ್ನೊಬ್ರ ಬಗ್ಗೆ ನೋಡಿ ಹೊಟ್ಟೆ ಉರ್ಕೊಳ್ಳೋದಕ್ಕಿಂತ ಚಂದ ಚಂದಾಗಿ ನಾವೇ ಏನಾದರೂ ಕಂಡು ಹಿಡಿದು ವೆರೈಟಿ ಮಾಡೋಣ ನೋಡಿರಿ. ಇದು ಮೆಂತಿ ಪಲ್ಯ ಅದ ನೋಡಿರಿ. ಮೆಂತಿ ಪಲ್ಯ ಅಂತೂ ಸಿಕ್ಕಾಪಟ್ಟೆ ಆಗಿತ್ತು ರೀ, ಎಲ್ಲರಿಗೆ ಕೊಟ್ಬಿಟ್ಟೀವಿ. ಯಾಕಂದ್ರೆ ಅದು ಎಷ್ಟತ್ತ ನಮ್ಮ ಮನೆಗೆ ಯೂಸ್ ಆಗ್ತದಲ್ಲ, ಹಾಗಾಗಿ ಅದು ಎಂಥ ಕಟ್ಕಳೆಯಾಗಿ ಬೆಳೆದದ ನೋಡಿರಿ ಅದು ಪಲ್ಯ. ಆಮೇಲೆ ಕೊತ್ತಂಬರಿ, ಮೆಂತಿ ಪಲ್ಯ, ಪಾಲಕ ಹಿಂಗಿಂಥವೆಲ್ಲ ಹಾಕೀವಿ ನೋಡಿರಿ. ಬಾಜಾರೊಳಗೆ ಸಿಗ್ತಾವ್ರಿ, 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿದಾರೆ ತಂದು ನೀವು ಏನು ಮಾಡಬೇಕು, ಮೆಂತಿ ಪಲ್ಯ ಅದು ಬೀಜ ದೂರ ದೂರ ಊರಬೇಕು. ನಾನು ಸ್ವಲ್ಪ ಭಾಳ ಇದು ಆಗಿ ಹಾಕಿ ಇದು ಮಾಡೀನಿ ನೋಡಿರಿ. ಪಾಲಕ್ ಎಷ್ಟು ಫಳ ಫಳ ಹೊಳಿಲಿಕತ್ತದ ನೋಡಿರಿ. ಪಾಲಕ್ ಕೆಟ್ಟ ಕಳಿ ಅದ ನೋಡಿರಿ ಈಗ. ನೋಡಿರಿ, ಈ ಥರ ನಾವು ಹಸಿರು ವಾತಾವರಣ ನೋಡ್ಲಿಕತ್ತೀವಿ ಅಂದ್ರೆ ಒಂದು ಮನಸ್ಸು ತಂಪಾಗಿ ಬಿಡ್ತದೆ ನೋಡಿರಿ. ನಮಗೆ ಇನ್ನೊಬ್ರ ಮಾತು ಕೇಳೋ ಅವಶ್ಯಕತೆಯೂ ಇರಲ್ಲ, ನಮ್ಮ ಪಾಡಿಗೆ ನಾವು ಇರ್ಬೋದು. ಮಾತಾಡ್ಬೇಕಾದ್ರೂ ಒಳ್ಳೆ ಮಾತು ಮಾತಾಡ್ಬೇಕು ಇನ್ನೊಬ್ಬರ ಜೊತೆ ಅಷ್ಟೇ.